ಜನವರಿ ಇಪ್ಪತ್ತ ಎರಡು ದೇಶದ ರಾಜಕೀಯದಲ್ಲಿ, ದೇಶದ ಧಾರ್ಮಿಕ ಇತಿಹಾಸದ ಹಿನ್ನೆಲೆಯಲ್ಲಿ ಅತ್ಯಂತ ಮಹತ್ವದ ದಿನ. ಜನವರಿ ಇಪ್ಪತ್ತ ಎರಡನೆಯ ತಾರೀಕು ರಾಮನ ಜನ್ಮಸ್ಥಳ ಅಯೋಧ್ಯೆಯಲ್ಲಿ ರಾಮ ಮಂದಿರ ಲೋಕಾರ್ಪಣೆ ಆಗಲಿದೆ. ಪ್ರಧಾನಮಂತ್ರಿ ನರೇಂದ್ರ modi ರಾಮ ಮಂದಿರವನ್ನ, ಆ ರಾಷ್ಟ್ರ ಮಂದಿರವನ್ನ ದೇಶದ ಜನತೆಗೆ ಲೋಕಾರ್ಪಣೆ ಮಾಡಲಿದ್ದಾರೆ. ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ನ ಅಧಿನಾಯಕಿ soniya gandhi, ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷ mallikarjun kharge, ಲೋಕಸಭೆಯಲ್ಲಿ ಕಾಂಗ್ರೆಸ್ನ ನಾಯಕ ಅಧೀರ್ ರಂಜನ್ ಚೌಧರಿ, ಮಾಜಿ ಪ್ರಧಾನಿ ರಾಜ್ಯಸಭಾ ಸಂಸದ ಮನಮೋಹನ್ ಸಿಂಗ್ ಅವರಿಗೆ ರಾಮ ಜನ್ಮಭೂಮಿ ಟ್ರಸ್ಟ್ ಆಹ್ವಾನವನ್ನು ಕೊಟ್ಟಿದೆ. ದಯವಿಟ್ಟು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳಿ. ಇವತ್ತಿನ ಮಾಹಿತಿಯ ಪ್ರಕಾರ soniya gandhi ಮತ್ತೆ mallikarjun kharge ಇಬ್ಬರು ಕೂಡ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತದ್ದು ನಿಶ್ಚಿತವಾಗಿದೆ. ಇಬ್ಬರು ಕೂಡ ಭಾಗವಹಿಸಲಿದ್ದಾರೆ. ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತದ್ದು ಕಾಂಗ್ರೆಸ್ನ ಮಟ್ಟಿಗೆ ಅತ್ಯಂತ ಮಹತ್ವದ್ದು. ಇಂಡಿಯಾ ಬ್ಲಾಕ್, ಪ್ರಧಾನಿ ನರೇಂದ್ರ modi ನೇತೃತ್ವದ ಎನ್ ಡಿ ಎ ವಿರುದ್ಧ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಒಗ್ಗಟ್ಟಾಗಿ ಹೋರಾಟವನ್ನ ಮಾಡಬೇಕು ಅಂತೇಳಿ ರಚಿತವಾಗಿರುವಂತಹ ಇಂಡಿಯಾ ಬ್ಲಾಕ್ನ ಒಳಗಡೆ ಏನು ಗೊಂದಲ ಇದೆ ಅನ್ನುವುದಕ್ಕಿಂತ ಹೆಚ್ಚಾಗಿ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ನ ಅಭಿಪ್ರಾಯಗಳು, ಕಾಂಗ್ರೆಸ್ನ ವರ್ತನೆಗಳು, ಕಾಂಗ್ರೆಸ್ನ ಸ್ಪಂದನೆ ಹೇಗಿರುತ್ತೆ ಎನ್ನುವಂಥದ್ದು ಅತ್ಯಂತ ಮಹತ್ವದ್ದು. ಈಗಾಗಲೇ ಇಂಡಿಯಾ ಬ್ಲಾಕ್ನ ಪ್ರಮುಖ ಪಕ್ಷವಾಗಿರುವಂತಹ ಸಿಪಿಐಎಂ ಅದರ ನಾಯಕ ಸೀತಾರಾಮ್ ಯೆಚೂರಿ ಅವರು ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮದ ಆಹ್ವಾನವನ್ನ ತಿರಸ್ಕರಿಸಿದ್ದಾರೆ. ನಾನು ಪಾಲ್ಗೊಳ್ಳಲ್ಲ, ಅದೊಂದು ಧಾರ್ಮಿಕ ಕಾರ್ಯಕ್ರಮ ಆಗಿರೋದ್ರಿಂದ ರಾಜಕೀಯವನ್ನ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಬೆರೆಸಲಿಕ್ಕೆ ನನಗೆ ಇಷ್ಟ ಇಲ್ಲ ಅಂತೇಳಿ ಸೀತಾರಾಮ್ ಯೆಚೂರಿ ಅವರು ಹೇಳಿದ್ದಾರೆ. ಆದರೆ ಕಾಂಗ್ರೆಸ್ ಅಂಥದ್ದೊಂದು ನಿರ್ಧಾರವನ್ನ ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಪ್ರಮುಖ ಮೂರು ಕಾರಣಗಳು. ಒಂದು, ಒಂದು ವೇಳೆ ಕಾಂಗ್ರೆಸ್ನ ನಾಯಕರು ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳದೆ ಹೋದ್ರೆ ಅದು ಬಿಜೆಪಿಯವರು ನೆರೆಟಿವ್ ಸೆಟ್ ಮಾಡಿದ್ರಲ್ಲ ಇದುವರೆಗೆ, ರಾಮ ಮಂದಿರಕ್ಕೆ ಕಾಂಗ್ರೆಸ್ನವರ ವಿರೋಧ ಇದೆ, ಕಾಂಗ್ರೆಸ್ನವರಿಗೆ ಇಷ್ಟ ಇಲ್ಲ ಎನ್ನುವಂತ ನೆರೆಟಿವ್ ಏನಿದೆ ಆ ನೆರೆಟಿವ್ ಅನ್ನ ಇನ್ನಷ್ಟು ದೃಢಪಡಿಸುತ್ತೆ. ಜೊತೆಗೆ ಕಾಂಗ್ರೆಸ್ಸಿಗೆ ಈ ಕಳಂಕದಿಂದ ಹೊರಬರಲಿಕ್ಕೆ ಇದೇ ಇರುವಂತಹ ಪ್ರಮುಖವಾದಂತಹ ಅವಕಾಶ ಒಂದು. ಎರಡನೆಯದ್ದು, ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳದೆ ಹೋದ್ರೆ ಮುಸಲ್ಮಾನರ ಓಲೈಕೆಯೇ ಕಾಂಗ್ರೆಸ್ನ ಪ್ರಮುಖ ಮಂತ್ರ ಎನ್ನುವಂತಹ ಮತ್ತೊಂದು ಟೀಕೆ ಏನಿದೆ ಆ ಟೀಕೆಗೂ ಕೂಡ ಪುಷ್ಟಿ ಸಿಕ್ಕಂತಾಗತ್ತೆ. ಸೊ ಕಾಂಗ್ರೆಸ್ ಆ ಕಾರಣಕ್ಕೋಸ್ಕರನು ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ಮೂರನೆಯ ವೆರಿ ವೆರಿ ಇಂಪಾರ್ಟೆಂಟ್ ಕಾರಣ, ರಾಮ ಮಂದಿರದ ವಿಚಾರ ಬಂದಾಗ್ಲೆಲ್ಲ ಕಾಂಗ್ರೆಸ್ನ ನಾಯಕರು ಮಾಜಿ ಪ್ರಧಾನಿ ರಾಜೀವ್ ಗಾಂಧಿಯವರನ್ನ ನೆನಪಿಸ್ಕೊಳ್ತಾರೆ. ಬಿಜೆಪಿಯವರಿಗೆ ರಾಜೀವ್ ಗಾಂಧಿಯವರ ಅವಧಿಯಲ್ಲಿ ಆದಂತಹ ಕೆಲವು ಬೆಳವಣಿಗೆಗಳನ್ನ ನೆನಪಿಸ್ತಾರೆ. ನೋಡಿ, ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ರಾಜೀವ್ ಗಾಂಧಿಯವರು ಪ್ರಧಾನಮಂತ್ರಿಯಾಗಿದ್ದಂತಹ ಸಂದರ್ಭದಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಬೀರ್ ಬಹದ್ದೂರ್ ಸಿಂಗ್ ಅವರನ್ನ ಮನವೊಲಿಸಿ ರಾಮ ಜನ್ಮಭೂಮಿ ದೇವಸ್ಥಾನದ ಬೀಗವನ್ನು ತೆರೆದು ಅಲ್ಲಿ ರಾಮ ಲಲ್ಲನ ಪೂಜೆಗೆ ಅವಕಾಶವನ್ನು ಕಲ್ಪಿಸಿದ್ದು ರಾಜೀವ್ ಗಾಂಧಿ ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ. ಎಗೇನ್ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ವಿ ಎಚ್ ಪಿ ಅವರು ಅಯೋಧ್ಯೆಯಲ್ಲಿ ಶಿಲಾನ್ಯಾಸ ಕಾರ್ಯಕ್ರಮ, ರಾಮ ಮಂದಿರಕ್ಕೆ ಶಿಲಾನ್ಯಾಸ ಕಾರ್ಯಕ್ರಮ ಮಾಡಿದಂತಹ ಸಂದರ್ಭದಲ್ಲಿ ಆಗ ರಾಜೀವ್ ಗಾಂಧಿಯವರು ತಮ್ಮ ಸರ್ಕಾರದಲ್ಲಿ, ಕೇಂದ್ರ ಸರ್ಕಾರದಲ್ಲಿ ಗೃಹ ಸಚಿವರಾಗಿದ್ದಂತಹ ಬೂಟಾ ಸಿಂಗ್ ಅವರನ್ನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಕಳುಹಿಸಿಕೊಡ್ತಾರೆ. ಬೂಟಾ ಸಿಂಗ್ ಅವರು ಸರ್ಕಾರದ ಪರವಾಗಿ ಅಯೋಧ್ಯೆಯಲ್ಲಿ ವಿ ಎಚ್ ಪಿ ಆಯೋಜಿಸಿದಂತಹ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಸೊ ಇದು ಅತ್ಯಂತ ಪ್ರಮುಖ ಬೆಳವಣಿಗೆ. ರಾಮಲಲ್ಲಾನ ಮೂರ್ತಿಗೆ ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಪೂಜೆಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ರಾಮ ಮಂದಿರ ಹೋರಾಟದ ಹಿನ್ನೆಲೆಯಲ್ಲಿ ಅತ್ಯಂತ ಮಹತ್ವದ ಬೆಳವಣಿಗೆ. ಸೊ ಇದು ಎರಡು ಪ್ರಮುಖ ರೀಸನ್. ಅದರ ಜೊತೆಗೆ ಒಂದು ವೇಳೆ ರಾಜೀವ್ ಗಾಂಧಿಯವರ ಹತ್ಯೆಯಾಗದೇ ಇದ್ದಿದ್ದರೆ, ರಾಜೀವ್ ಗಾಂಧಿಯವರು ಮತ್ತೆ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಬಂದು ಪ್ರಧಾನಮಂತ್ರಿಗಳಾಗಿದ್ದರೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಇತ್ತು ಎನ್ನುವಂಥದ್ದು ಪ್ರಮುಖ ವಿಶ್ಲೇಷಕರ ಮಾತು. ರಾಜೀವ್ ಗಾಂಧಿ ಅವರನ್ನ ಕೇಳ್ತಾರೆ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಪೆ ಕಟ್ಟಬೇಕಾ ಅಥವಾ ಕಟ್ತೀರಾ ಎನ್ನುವಂತಹ ಪ್ರಶ್ನೆಯನ್ನ ಕೇಳದಂತಹ ಸಂದರ್ಭದಲ್ಲಿ ಹೌದು, ಅಲ್ಲಿಯೇ ಕಟ್ಟಬೇಕು ತಾನೇ ಎನ್ನುವಂತಹ ಅಭಿಪ್ರಾಯವನ್ನ ರಾಜೀವ್ ಗಾಂಧಿಯವರು ವ್ಯಕ್ತಪಡಿಸ್ತಾರೆ ಪ್ರಧಾನಮಂತ್ರಿಗಳಾಗಿದ್ದಂತಹ ಸಂದರ್ಭದಲ್ಲಿ. ಜೊತೆಗೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಬೇಕು ಎನ್ನುವುದರ ಪರ ಇದ್ದಂತಹ ಕಾಂಗ್ರೆಸ್ನ ಪ್ರಮುಖ ನಾಯಕ ಯಾರು ಅಂತ ಹೇಳಿದ್ರೆ ಅದು ರಾಜೀವ್ ಗಾಂಧಿ. ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಕೂಡ ಒಂದು ಸಂದರ್ಭದಲ್ಲಿ ಹೇಳ್ತಾರೆ, ಒಂದು ವೇಳೆ ರಾಜೀವ್ ಗಾಂಧಿಯವರು ಮತ್ತೆ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದರೆ, ಅವರು ಅವರ ಹತ್ಯೆಯಾಗದೆ ಮತ್ತೆ ಅವರು ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಅವ ಅವರ ಸರ್ಕಾರ ಬಂದಿದ್ದರೆ ಅಯೋಧ್ಯೆಯಲ್ಲಿ ರಾಜೀವ್ ಗಾಂಧಿ ಅವಧಿಯಲ್ಲೇ ರಾಮ ಮಂದಿರ ನಿರ್ಮಾಣ ಆಗ್ತಿತ್ತು ಅಂತ ಹೇಳಿ. ಸೊ ರಾಜೀವ್ ಗಾಂಧಿ ಅವರ ಅವಧಿಯಲ್ಲಾದಂತಹ ಈ ಬೆಳವಣಿಗೆಗಳು, ರಾಜೀವ್ ಗಾಂಧಿ ಅವರಿಗೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಬೇಕು ಎನ್ನುವುದರ ಕಡೆಗೆ ಇದ್ದಂತಹ ಒಲವು, ಅದು ಕಾಂಗ್ರೆಸ್ ರಾಜೀವ್ ಗಾಂಧಿ ಅವರ ಹತ್ಯೆಯಾದ ಬಳಿಕ ರಾಮ ಮಂದಿರದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ ತೆಗೆದುಕೊಂಡಂತಹ ನಿಲುವು ರಾಜೀವ್ ಗಾಂಧಿ ಅವರು ತೆಗೆದುಕೊಂಡಂತಹ ನಿಲುವಿಗಿಂತ ಸ್ವಲ್ಪ ಭಿನ್ನವಾಗಿತ್ತು. ಹೀಗಾಗಿ ರಾಜೀವ್ ಗಾಂಧಿ ಅವರ ಆ ಅಭಿಪ್ರಾಯ, ಅವರ ಮನಸ್ಥಿತಿ, ಅವರ ಉದ್ದೇಶ ಏನಿತ್ತು ಅದನ್ನ ಕಾಂಗ್ರೆಸ್ ಕ್ಯಾರಿ ಫಾರ್ವರ್ಡ್ ಮಾಡಿಲ್ಲ. ಅದ್ ಅದರ ಹೊಡೆತವನ್ನ ಕಾಂಗ್ರೆಸ್ ಈಗ ಅನುಭವಿಸ್ತಾ ಇರುವಂತದ್ದು ರಾಮ ಮಂದಿರದ ವಿಚಾರದಲ್ಲಿ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಾಗತ್ತೆ. soniya gandhi ಅವರು ಪಾಲ್ಗೊಳ್ತಾ ಇದ್ದಾರೆ, mallikarjun kharge ಅವರು ಕೂಡ ಪಾಲ್ಗೊಳ್ಬೇಕಾಗತ್ತೆ.
ಅಧೀರ್ ರಂಜನ್ ಚೌಧರಿ ಅವರು ಕೂಡ ಪಾಲ್ಗೊಳ್ಳಬೇಕಾಗತ್ತೆ. ಬಿಜೆಪಿಯವರು ಏನ್ ನೆರೇಟಿವ್ ಸೆಟ್ ಮಾಡ್ತಾರೆ ಎನ್ನುವಂಥದ್ದು ಬೇರೆ, ಬಟ್ ಆ ನೆರೇಟಿವ್ ಸೆಟ್ಗೆ ಕೌಂಟರ್ ಅನ್ನ ಮಾಡದೆ ಹೋದ್ರೆ ಕಾಂಗ್ರೆಸ್ಗೆ ಲೋಕಸಭಾ ಚುನಾವಣೆಯಲ್ಲಿ ನಷ್ಟ ಅಂತೂ ಖಂಡಿತ ಆಗುತ್ತೆ. ಸೊ ಈ ಮೂರು ಪ್ರಮುಖ ಕಾರಣ. ಜೊತೆಗೆ ರಾಜೀವ ಗಾಂಧಿ ಪ್ರಧಾನಮಂತ್ರಿ ಅವಧಿಯಲ್ಲಿ ಆಗಿದ್ದಂತಹ ರಾಮಲಲ್ಲನ ಮೂರ್ತಿಗೆ ಸಿಕ್ಕಂತಹ ಪೂಜೆಗೆ ಸಿಕ್ಕಂತಹ ಅವಕಾಶ, ಜೊತೆಗೆ ವಿ ಎಚ್ ಪಿ ಅವರು ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ರಾಜೀವ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ರಾಮ ಮಂದಿರಕ್ಕೆ ಮಾಡಿದಂತಹ ಶಿಲಾನ್ಯಾಸ, ಈ ಎರಡು ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗುತ್ತೆ. ಇಲ್ಲದೆ ಹೋದರೆ ಕಾಂಗ್ರೆಸ್ಗೆ ದೊಡ್ಡ ಹೊಡೆತ. ಇಂಡಿಯಾ ಬ್ಲಾಕ್ನ ಉಳಿದ ಮಿತ್ರ ಪಕ್ಷಗಳ ನಡೆಗಳು ಏನಿದೆ ಎನ್ನುವಂಥದ್ದು ಬೇರೆ, but as a party B J P ನಂತರದ ದೊಡ್ಡ ಪಕ್ಷವಾಗಿ ಕಾಂಗ್ರೆಸ್ಗೆ ರಾಮ ಮಂದಿರ, ಒಂದು ವೇಳೆ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳದೇ ಹೋದ್ರೆ ಕಾಂಗ್ರೆಸ್ ಹಿಂದುತ್ವದ ಸಿದ್ಧಾಂತ ಏನಿದೆ ಅದರಿಂದ ಕಂಪ್ಲೀಟ್ ಡಿಟ್ಯಾಚ್ಮೆಂಟ್ ಆಗ್ಬಿಡುತ್ತೆ, ಒಂಥರ ಸಂಪೂರ್ಣವಾಗಿ ಡಿಟ್ಯಾಚ್ಮೆಂಟ್ ಆಗ್ಬಿಡುತ್ತೆ. ಮತ್ತೆ ಕಾಂಗ್ರೆಸ್ಸಿಗೆ ಏನು ಸಾಫ್ಟ್ ಹಿಂದುತ್ವದ ಒಳಗೂ ಕೂಡ ಬರಲಿಕ್ಕಾಗದಂತಹ ಹಿನ್ನಡೆ ಆಗ್ಬಿಡುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ನ ಭಾಗವಹಿಸುವಿಕೆ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಅತ್ಯಂತ ಮಹತ್ವದ್ದು, ಜೊತೆಗೆ ಆ ಪಕ್ಷಕ್ಕೆ ಅನಿವಾರ್ಯ ಕೂಡ ಹೌದು.